ಅಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವು ಗೊಂದಲದ ವಿಚಾರಗಳು ತಿಳಿದು ಬಂದಿದೆ ನಮಗೆ. ನಮ್ಮ ಪಕ್ಷದಲ್ಲಿ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಯಾವುದೇ ಗೊಂದಲಗಳಿಲ್ಲ.
ಒಂದು ಒಂಬತ್ತು ಜನ ಸದಸ್ಯರನ್ನು ಸರ್ಕಾರ ಈಗಾಗಲೇ ಅವರ ಎಲ್ಲ ಚಲನವಲನ ಇರ್ಬೋದು, ಅವರ ಆ, ವಿವಿಧ ಇಲಾಖೆಯಲ್ಲಿ ಅವರ ಚಲನವಲನ, ಅವರ ಪೊಲೀಸ್ ವೆರಿಫಿಕೇಶನ್ ಮಾಡಿ ಎಲ್ಲ ಇಲಾಖೆಗಳ ವರದಿಯನ್ನು ತರಿಸಿ ಈ ಒಂದು ಪ್ರಕ್ರಿಯೆ ನಡೆಸಿ ಸುಮಾರು ಆರು ತಿಂಗಳು ಕಾಲ ಇದರ ಪ್ರಕ್ರಿಯೆ ನಡೆದಿರುತ್ತದೆ.
ನಾವೆಲ್ಲರೂ.
ಅಧ್ಯಕ್ಷರ ಮನೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾರೆ. ಈಗಾಗಲೇ ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ದೇವೆ, ಅಧ್ಯಕ್ಷರ ಮೇಲೆ ರೌಡಿ ಶೀಟರ್ ಅಂತ ಹೇಳಿ. ಯಾವ ರೀತಿ ಇದರ ಬಗ್ಗೆ ಪೂರ್ವಭಾವಿ ತಿಳ್ಕೊಳ್ಬೇಕು. ನಾವು ಒಬ್ಬರ ಬಗ್ಗೆ ನಾವು ಆಪಾದನೆ ಮಾಡುವಾಗ ಅದರ ಏನಿದೆ, ಅದರ ಪೂರ್ವದಲ್ಲಿ ಯಾವ ರೀತಿಯಲ್ಲಿ ರೌಡಿ ಶೀಟ್ ಆಗಿದೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾದ್ದು. ದೇವಸ್ಥಾನದಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅವರಿದ್ದಾರೆ. ಏನು ಇವತ್ತು ಒಂಬತ್ತು ಜನ ಸದಸ್ಯರ ಆಯ್ಕೆ ಆಗಿದ್ದಾರೆ, ಅದರಲ್ಲಿ ಅಧ್ಯಕ್ಷರು ಆಯ್ಕೆ ಆದ ಅವರಲ್ಲಿ ಏನಾದ್ರೂ ದೇವಸ್ಥಾನಕ್ಕೆ ಬಾಕಿ ಉಂಟಾ? ಅವರು ಮಾಡುವಂತ ಹೊರಟಿರತಕ್ಕಂತ ಆಡಳಿತ ಮಂಡಳಿಗೆ ಕಪ್ಪು ಚುಕ್ಕೆ ಮಾಡುವಂತದ್ದು ಇದು ಸುಬ್ರಹ್ಮಣ್ಯ ದೇವರು ಸಹಿಸುವುದಿಲ್ಲ. ನಾವು ನಂಬಿರುವಂತ ನಂಬಿಕೆ ಪ್ರಕಾರ ಯಾರೇ ಒಂದು ಕ್ಷೇತ್ರದ ಅಧ್ಯಕ್ಷರದು ಆಗಿರ್ಬೇಕಿದ್ರೆ ದೈವ ಇಚ್ಛೆ ಬೇಕು. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ದೈವ ಇಚ್ಛೆ ಇದ್ರೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಭಕ್ತಾಭಿಮಾನಿಗಳಿದ್ದಾರೆ. ಅಧ್ಯಕ್ಷ ಮೂರು ವರ್ಷ ಆಗ್ಲಿ ಬೆರಳೆಣಿಕೆ ಜನಗಳಿಗೆ ಮಾತ್ರ ಅವಕಾಶ ಸಿಗುವಂತದ್ದು. ಅದರಲ್ಲಿ ಅರಿಶಿನ ಜಡೆ ಸಿಕ್ಕಿತ್ತು ಅಂತ ಹೇಳಿದ್ರೆ ಆ ದೈವ ಇಚ್ಛೆ ಇದ್ರೆ ಮಾತ್ರ ನಾವು ನಂಬುವಂತ ಶಕ್ತಿ ಹೇಳುವಂತದ್ದು. ಆದ ಕಾರಣ ದಯವಿಟ್ಟು ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಅಥವಾ ಸ್ನೇಹಿತರಲ್ಲಿ ನಾವು ಇಷ್ಟು ಕಳಕಳಿಯಿಂದ ಕೇಳಿಕೊಳ್ಳುವಂತದ್ದು, ಏನಾದ್ರೂ ನೈಜ ವಿಚಾರಗಳಿದ್ರೆ ಈ ರಾಜ್ಯದಲ್ಲಿ ಇಡೀ ನಮ್ಮ ಮಂತ್ರಿಮಂಡಲ ಇರ್ಬೋದು ಅಥವಾ ವಿರೋಧ ಪಕ್ಷದವರು ಇರ್ಬೋದು, ರಾಜಕಾರಣಿಗಳಿರ್ಬೋದು, ಬಿಸ್ನೆಸ್ ಮ್ಯಾನ್ಗಳಿರ್ಬೋದು, ಒಂದೊಂದು ವಿಚಾರದಲ್ಲಿ ಬೇರೆ ಬೇರೆ ಕೇಸುಗಳು ಇರ್ತದೆ ಪ್ರತಿಯೊಬ್ಬರ ಮೇಲೆ. ಅದನ್ನು ಕುಲಂಕುಷವಾಗಿ ಅದರ ಸತ್ಯಾಂಶವನ್ನು ತಿಳ್ಕೊಂಡು ನಾವು ಮಾಹಿತಿ ಕೊಡ್ಬೇಕು ಅಂತ ಹೇಳಿ. ಯಾಕೆಂದ್ರೆ ಲಕ್ಷಾಂತರ ದೇಶದಲ್ಲಿ ಭಕ್ತಾಭಿಮಾನಿ ನಮ್ಮ ಕ್ಷೇತ್ರಕ್ಕೆ ಬರ್ತದೆ, ಬರ್ತಾರೆ, ಬರ್ತಾ ಇದ್ದಾರೆ. ತಪ್ಪು ತಪ್ಪು ಸಂದೇಶ ನಮ್ಮ ಕ್ಷೇತ್ರದಲ್ಲಿ ಮಾಡಬಾರ್ದು. ಇವತ್ತು ನಾವು.